ಮೇಡಮವ್ರೆ, ಇದು ಹೊಸ ಡೋರ್ ನಂಬರ್ ಎಷ್ಟು ಫೀಸ್ ಟೋಟಲ್?
ಹೇಳೋಣ ನೀವು.
ಅದೇ ಹೇಳಿದ್ರೆ ಐದು ಸಾವಿರ ರೂಪಾಯಿ ಅಂತ. ಆಯ್ತು, ಮತ್ತೆ C S R U S R ಅದೆಲ್ಲ.
ಕೇಳ ಮಾರ್ರೆ, ನೀ ನನಗೆ ನೀನು ನೀನು ನೀನ್ ಕೇಳಿ ಕೇಳಿ ನಾನು ನನಗೆ ಸಿ ಎಸ್ ಫೋನ್ ಮಾಡಿದ್ರು ಸರ್ ಕೇಳಲ್ಲ ಹಿಂಗೆ ಸರಿ ಬಿಡಮ್ಮ.
ಹಾಂ.
ಈಗ ಹಂಗೆ ಹೋದ ಐವತ್ತು ರೂಪಾಯಿ ಕೊಟ್ಟು ಆಮೇಲೆ ಮಾಡ್ತೀನಿ. ರಸೀದಿ ಕೊಡ್ಬೇಕಂದ್ರೆ ಸಮಸ್ಯೆ ಆಗತ್ತೆ. ಕೇಳೋದನ್ನ ಮಾತು ಏನ್ರಿ ಮೇಡಮ್ ಅಷ್ಟು.
ಮೇಡಮವ್ರೆ ಮೇಡಮವ್ರೆ ಇದು ಹೊಸ ಡೋರ್ ನಂಬರ್ ಎಷ್ಟು ಫೀಸ್ ಟೋಟಲ್?
ಹೇಳೋಣ ನೀವು.
ಅದೇ ಹೇಳಿದ್ರೆ ಐದು ಸಾವಿರ ರೂಪಾಯಿ ಅಂತ. ಐದು ಸಾವಿರ ರೂಪಾಯಿ ಸೀದಾ ಮಾಡಿರಿ. ಬೋರ್ಡನ್ನು ಹಾಕ್ರಿ, ಮ ದುಡ್ಡು ಇಟ್ಕೊಂಡ್ ಬರ್ತಿದ್ವಲ್ಲ ನಾವು ನೋಡ್ಕೊಂಡೆ.
ನಾಳೆ ನಾಳೆ ಬರ್ಸಿದರ್ಶಿ.
ಹಾಂ.
ನಾಳೆ ಬರ್ಸಿದರ್ಶಿ ಬೋರ್ಡ್ ಹಾಕ್ತೀಯ.
ಮತ್ತೆ ಬೋರ್ಡ್ ಹಾಕಿ ಹೊಸ ಡೋರ್ ನಂಬರ್ಗೆ ಎಷ್ಟು, ಇನ್ನೊಂದಕ್ಕೆ ಎಷ್ಟು ಅಂತಂದು ಎಲ್ಲದು ನಮ್ಗೇನು ಗೊತ್ತು? ಅಷ್ಟಕ್ಕೊಂದು ಇರೋ ಈ ಬೇರೆ ಪಂಚಾಯತಿ ಎಲ್ಲಿ ಇಲ್ಲಲ್ಲ, ಹಂಗಾಗಿ ನಾವು ಅಷ್ಟಕ್ಕೊಂದು ಇರಲ್ಲ ಬಿಡು ಅಂತ ನಾವು ಇದು ಮಾಡ್ಕೊಂಡ್ವಿ.
ಎರಡೂವರೆ ಸಾವಿರ ರೂಪಾಯಿ ಇದು ಇದು ಲೈಸೆನ್ಸ್ ಫೀಸು ಅದು ನಮ್ಮ.
ಎಷ್ಟು ಮಾರ?
ಐದು ಸಾವಿರ.
ಐದು ಸಾವಿರ. ಐದು ಸಾವಿರ ಅದೇ ಇದು ಮೇಡಮ್ ಅದು.
ಡಿಮ್ಯಾಂಡ್ ಇಂದು, ಹೊಸ ಡಿಮ್ಯಾಂಡ್ ಇಂದು.
ಹೊಸ ರೂಮಿನ ಐದು ಸಾವಿರ ಮಾಡಿದ್ರೆ ಎಲ್ಲ ಪಂಚಾಯತಿಗೆ ಹೋಗಿ ಮಾಡ್ಯಾರ.
ಡೋರ್ ನಂಬರ್ ಎಲ್ಲ ಪಂಚಾಯತ್, ನನ್ನ ಪಂಚಾಯತ್ ಇದೆ ಅಷ್ಟೇ. ಈಗ ಹೊಸ ಪಂಚಾಯತ್ ಜಾಸ್ತಿ ಐತೆ.
ಹಾಂ.
ನಾನು ಎಲ್ಲಿ ಹೇಳಿ?
ಅಂದ್ರೆ ಎಲ್ಲೆಲ್ಲಿ ಪಂಚಾಯತ್ ಎಷ್ಟೆಷ್ಟು ಅವ್ರವ್ರು ತೀರ್ಮಾನ ಮಾಡ್ಕೊಂಡು ಹಿಂದ್ಲಿಂದ ಹೋದ ಬಾಡಿಗೆ ಒಂದು ನಾಲ್ಕು ಸಾವಿರ ಇರುತ್ತೆ ಈ ಸತಿ.
ಬೇಸಿಕ್ ಮೇಲೆ ಅಷ್ಟಕ್ಕೊಂದು ಮಾಡಿದ್ರೆ ಐದೈದು ಸಾವಿರ ಗಟ್ಟಲೆ ಏನಿದೆ?
ಯಾವ ಬೇಸಿಕ್ ಅಂತ ಹೇಳಿದಲ್ಲ, ಮತ್ತೆ ಸಿಬ್ಬಂದಿ ಭಾಳ ಇದಾರೆ ನಮ್ಮ ಡೈಲಿ ಯೂಸಸ್ ಕಲೆಕ್ಷನ್ ಆಗ್ಬೇಕಲ್ಲ. ಇಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಕಡಿಮೆ ಐತೆ.
ಅಲ್ರಿ ಅದೇ ಹೆಂಗ್ ಕಡಿಮೆ ಆಗದ್ರೆ ಎಷ್ಟು ಗ್ರಾಮ, ಎಷ್ಟು ಮನೆ, ಎಷ್ಟು ಸ ಎಷ್ಟು ಐತಿ, ಹೆಂಗ್ ಕತೆ? ಹ್ಮ್
ನಾನು ನಿನಗೆ ಉತ್ತರ ಕೊಡೋಕ್ಕಾಗಲ್ಲಪ್ಪ, ನಾನು ಬಾಡಿಗೆ ಉತ್ತರ ಕೊಡ್ಬೋದು. ನಾನು ಬಾಡಿ ಏನು ಹೇಳುತ್ತೆ ನಾನು ಅದನ್ನ ಮಾಡೀನಿ ಅಷ್ಟೇ, ಆತಾ?
ಈಗ ಐದೈದು ಸಾವಿರ ರೂಪಾಯಿ ಅಂದ್ರೆ ಹೆಂಗ್ ಕಟ್ತಾರೆ ಮೇಡಮ್?
ಅದನ್ನ ನಾನು ಏನು ಮಾಡಲಿ ಹೇಳು?
ಹಾಂ.
ಈಗ ನಾನು ಒಬ್ಬಕ್ಕೆ ಮಾಡಿಲ್ಲ ಅಂದ್ರೆ ನನ್ಗೆ ಹೇಳ್ಬೋದು ನೀನು.
ಅಲ್ರಿ ಮೇಡಮ್, ಐದು ಸಾವಿರ ರೂಪಾಯಿ ಫೀಸ್ ಎಷ್ಟೈತ್ರಿ ಆನ್ಲೈನ್ ಫೀಸು? ನೀವು ಐದು ಸಾವಿರ ರೂಪಾಯಿ ಮಾಡಿದ್ರೆ ಹೆಂಗ?
ನಾನು ನಿನಗೆ ಅದು ನೀನು ನೀನು ಮಾತಾಡಿದ್ದೆ ಮಾತಾಡ್ತೀಯಾ, ನಾನು ಮಾತಾಡಿದ್ದೆ ಮಾತಾಡ್ತಾ.
ಹಾಂ,
ನಾನು ಎರಡು ಕಡೆ ಕೆಲಸ ಮಾಡ್ಬೇಕು, ಬಾಡಿ ಕಡೆ ಸರ್ಕಾರದ ಕಡೆ, ಎರಡು ಕಡೆ ಬ್ಯಾಲೆನ್ಸ್ ಮಾಡೀನಿ ಮಾಡ್ಬೇಕಾ?
ಕರೆಕ್ಟ್ ರೀ ಮೇಡಮ್, ಎರಡು ಕಡೆ ಮಾಡ್ಬೇಕಿಲ್ಲ ಅನ್ನಲ್ಲ, ಬಟ್ ಇಷ್ಟಕ್ಕೊಂದು ಮಾಡಿದ್ರೆ ಹೆಂಗ ಬದುಕೋದು ಜನ?
ಮತ್ತೆ
ಹಾಂ,
ಇದನ್ನ ಕೊಡ್ಲಪ್ಪ ಇನ್ನೂ
ಬರೀ ಖಾತೆ ಬದಲಾವಣೆಗೆ ನೀವು ಎರಡೂವರೆ ಸಾವಿರ ರೂಪಾಯಿ ಮಾಡಿದ್ರೆ ಹೆಂಗಿದು? ಏನಪ್ಪ ಅಧ್ಯಕ್ಷರೇ,
ಅಯ್ಯಪ್ಪ,
ಹೆಂಗ್ ಮಾಡೋದು ಇಷ್ಟಕ್ಕೊಂದು ಅಮೌಂಟ್? ಹ್ಮ್
ಈಗ ಎಲ್ಲರೂ ಕಟ್ತಾ ಇದಾರೆ ನೋಡಿ ಈಗ.
ಎಲ್ಲ
ಆತದ ಅದೇ ಸಿ ಕೊಟ್ರೆ.
ಮಾಡಿಲ್ಲ. ಎರಡು ಎರಡು ವರ್ಷ ಆಯ್ತು ಮಾಡಿಸಿ, ಎರಡು ವರ್ಷ ಮೂರು ವರ್ಷ ಆಯ್ತು. ಈಗ ಇಲ್ಲಿ ದಿವಾನಂದು ರೆಫರೆನ್ಸ್ ಇಲ್ಲ, ಇದ್ರದ್ದು ಗ್ರಾಂಥಾಲಯ ಇದ್ದಿಲ್ಲ, ಹಡಮನಹಳ್ಳಿದಿಲ್ಲ. ಹಂಗಾಗಿ ಯುವ ಸರ್ ಹೇಳಿದ ಮೇಲೆ ಮಾಡಿದ್ವಿ.
ಅಲ್ಲ, ಇವ ಸರ್ ಇಲ್ಲ, ಸಿ ಎಸ್ ಹತ್ರ ಹೋಗಿದ್ರು ಇದನ್ನ. ಸಿ ಎಸ್ ನನಗೆ ಫೋನ್ ಮಾಡಿ ಕೇಳಿದ್ರು.
ಹ್ಞೂ, ಸಿ ಎಸ್ ಹೋಗಿದ್ರು.
ಸಿ ಎಸ್ ನನಗೆ ಫೋನ್ ಮಾಡಿ ಕೇಳಿದ್ರೆ, ಇಲ್ಲ ಸರ್ ಹಿಂಗ್ ಮಾಡೋಣ ಅಂದ್ರೆ, ಸರಿ ಬಿಡಮ್ಮ ಅಂತಂದ್ರು.
ಆಯ್ತು, ಮತ್ತೆ C S R U S R ಅದನ್ನೆಲ್ಲ ಬ-
ಹಾ, ಕೇಳ ಮಾರಾಯ, ನೀನ್ ನನಗೆ ನೀನು ನೀನು ನೀನ್ ಕೇಳ ಅಂತ ಹೇಳಿಕತ್ತೀನಿ ನಾನು. ನನಗೆ ಸಿ ಎಸ್ ಫೋನ್ ಮಾಡಿದ್ರು ಸರ್, ಕೇಳಲ್ಲ ಹಿಂಗ, ಸರಿ ಬಿಡಮ್ಮ.
mincheri ಬಸ್ಸನ್ನು ಅವರೆಲ್ಲ ಹೋಗಿದ್ವಿ ಅಂತ.
ಹಾ.
ಹಾಂ ಸರ್, ನಿಮ್ಮ ಹೆಸರು ಏನು ಸರ್?
ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ, ಪಂಚಾಯತಲ್ಲಿ ಈ ಸ್ವತ್ತು ಮಾಡಲಿಕ್ಕೆ ಏನೇನು ದಾಖಲೆ ಕೊಟ್ಟು ಮತ್ತು ಯಾವ ರೀತಿ ಅಮೌಂಟ್ ಇಸ್ಕೊಂಡಿದ್ದಾರೆ ಸರ್?
ಸರ್, ಕಂಪೌಂಡ್ ಕಂಪ್ಯೂಟರ್ ಆಪ್ರೇಟರ್ಗೆ ಐನೂರು ಕೊಟ್ಟಿದ್ವಿ.
ಹಾಂ.
ಆಮೇಲೆ ಪಿ ಡಿ ಅವ್ರಿಗೆ ಐದು ಸಾವಿರ ಕೊಟ್ಟಿದ್ವಿ.
ಹಾಂ.
ಐದು ಸಾವಿರ ಕೊಟ್ಟ ಮೇಲೆ ಅವರು ಇಸತ್ ಕೊಟ್ಟರು.
ಅರ್ಜಿ ಕೊಟ್ಟು ಎಷ್ಟು ದಿನ ಆಯಿತು?
ಒಂದು ಎರಡು ವರ್ಷ ಆಗಿತ್ತು.
ಅರ್ಜಿ ಎರಡು ವರ್ಷ ಆದಮೇಲೆ ನೀವು ಕೊಟ್ಟಿದ್ದಾರೆ ಅರ್ಜಿ, ಈ ಸತ್ ಕೊಟ್ಟಿದ್ದಾರೆ, ಹೌದಾ?
ಹಾಂ ಹಾಂ ಹೌದು.
ಹ್ಞೂ, ಸರಿ ತಗೊಳ್ಳಿ ಸರ್. ನಿಮ್ಮ ಹೆಸರೇನು ಸರ್?
ಸಿದ್ದಪ್ಪ.
ಈ ಸತ್ತು ಮಾಡಿಸ್ಲಿಕ್ಕೆ ಎಷ್ಟು ಎಷ್ಟು ಕೊಟ್ಟಿದ್ರಿ ಅಮೌಂಟು?
ಐದು ಸಾವಿರ, ಐದು ಸಾವಿರ.
ಐದು. ಮತ್ತು ಕಂಪ್ಯೂಟರ್ ಆಪ್ರೇಟರ್ಗೆ ಏನಾರು ಕೊಟ್ಟಿದ್ರಾ?
ಹ್ಞೂ, ಆರುನೂರು ರೂಪಾಯಿ ಕೊಟ್ಟಿದ್ವಿ.
ಆರುನೂರು ರೂಪಾಯಿ ಕೊಟ್ಟಿದ್ರಾ? ಐದು ಸಾವಿರ ಮತ್ತು ಆರುನೂರು, ಐದು ಸಾವಿರದ ಆರುನೂರು ರೂಪಾಯಿ ಕೊಟ್ಟಿರಿ ಈ ಸತ್ತು ಮಾಡಿಸ್ಲಿಕ್ಕೆ. ಹಾಂ, ನಿಮ್ಮ ಹೆಸರು ಸರ್?
ಸಿದ್ದಪ್ಪ.
ಸರ್, ಈ ಸತ್ತಿಗೆ ಅರ್ಜಿ ಕೊಟ್ಟಿದ್ರಾ?
ಹ್ಞೂ ಸರ್. ಈ ಸತಿ ಕೊಟ್ಟಿದ್ವಿ, ಎರಡು ತಿಂಗಳು ಕೊಟ್ಟರು ಸರ್. ಸತಾಯಿಸಿ ಸತಾಯಿಸಿ ಓಡಾಡಿ ಓಡಾಡಿ ಸಾಕಾಯ್ತು.
ಹಾಂ, ಎರಡು ತಿಂಗಳಾದ್ಮೇಲೆ ನಿಮ್ಗೆ ಈ ಸತ್ತು ಕೊಟ್ಟಾರ.
ಈ ಸತಿ ಕೊಟ್ಟರು.
ಅಮೌಂಟ್ ಎಷ್ಟು ಇಸ್ಕೊಂಡಿದ್ರ?
ಆರು ಅವನು ಐದು ಸಾವಿರ ಪೀಡಿ ಇಸ್ಕೊಂಡು ಆರುನೂರು ರೂಪಾಯಿ ಇವನು ಇಸ್ಕೊಂಡ
ಹಾಂ, ಯಾರು
ಆಪರೇಟ್ರ್.
ಆಪ್ರೇಟರ್ ಇಸ್ಕೊಂಡಾರ? ಹ್ಞೂ, ಸರಿ ತಗೋ ಸರ್, ಆಯ್ತು. ನಿಮ್ಮ ಹೆಸರು ಸರ್?
ಕೊಲ್ಲಪ್ಪ ಅಂತ.
ಹಾಂ, ಯಾವ ಊರು ಸರ್?
ಚಿನ್ನೇನಹಳ್ಳಿ, ಬಾಳಾಪುರ ಪಂಚಾಯತ್.
ಯಾವ ಪಂಚಾಯತಿ ಬರ್ತದೆ ಸರ್? ಹಾಂ, ಈ ಸತ್ತು ಮಾಡೋಕ್ಕೆ ಎಷ್ಟು ಕೊಟ್ಟಿದ್ರಿ?
ಈ ಸತ್ ಮಾಡೋಕ್ಕೆ ಪಿ ಡಿ ಅವ್ರಿಗೆ ಐದು ಸಾವಿರ, ಕಂಪ್ಯೂಟರ್ ಆಪ್ರೇಟರ್ಗೆ ಐನೂರು ಕೊಟ್ಟಿದ್ವಿ.
ಹಾಂ, ಹೌದಾ? ಅರ್ಜಿ ಕೊಟ್ಟು ಎಷ್ಟು ದಿನ ಆದಮೇಲೆ?
ಅರ್ಜಿ ಕೊಟ್ಟು ಒಂದು ವಾರ ಆಯಿತು. ವಾರ ಬಿಟ್ಕೊಂಡು ಬಾ ಅಂತ ಹೇಳಿದ್ರು. ವಾರ ಬಿಟ್ಕೊಂಡು ಬಾ ಅಂತ ಹೇಳಿದ್ಮೇಲೆ ಹೋದ್ರೆ ಏನು ಲೆಕ್ಕಕ್ಕೆ ಹಾಕೊಂಡಿಲ್ಲ.
ಹಾಂ
ಮತ್ತೆ ಇನ್ನೊಂದು ವಾರ ಬಿಟ್ಕೊಂಡು ಹೋದೆ.
ಹಾಂ
ಒಂದಿನ ಪಿ ಡಿ ಒ ಇದ್ದರೆ ಕಂಪ್ಯೂಟರ್ ಆಪ್ರೇಟರ್ ಇರ್ತಿದ್ದಿಲ್ಲ, ಕಂಪ್ಯೂಟರ್ ಆಪ್ರೇಟರ್ ಇದ್ದರೆ ಪಿ ಡಿ ಒ ಇರ್ತಿದ್ದಿಲ್ಲ. ಸುಮ್ಮನೆ ಹಿಂಗೆ ಸತ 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 ಎರಡು ತಿಂಗಳಾದ್ಮೇಲೆ ಅಮೌಂಟ್ ಕೊಟ್ಟ ಮೇಲೆ, ಐದು ಸಾವಿರ ಪಿ ಡಿ ಅವ್ರಿಗೆ ಅಮೌಂಟ್ ಕೊಟ್ಟ ಮೇಲೆ ನಮಗೆ ಈ ಸ್ವತ್ತು ಕೊಟ್ಟರು.
ಹಾಂ ಹಾಂ ಹ್ಞೂ, ಸರಿ ತಗೊಳ್ಳಿ ಸರ್, ಆಯ್ತು.